ಟಾಟಾ ಸನ್ಸ್ ಗ್ರೂಪಿನಲ್ಲಿ ಮೂಡಿರೋ ಬಿರುಕು ನೋಡಿ ಖುದ್ದು ಪ್ರಧಾನಿ ಮೋದಿಯೇ ಶಾಕ್ ಆಗಿದ್ದಾರೆ. ಟಾಟಾ ಸಂಸ್ಥೆಗೆ ನಾಲ್ವರು ವಿಲನ್ ಆಗ್ತಿದ್ದಾರಂತೆ. ಅವರಿಗೆ ಪಾಠ ಕಲಿಸಬೇಕು ಅನ್ನೋದು ಮೋದಿ ಪ್ಲಾನ್. ಯಾಕಂದ್ರೆ ಮೋದಿ ಅಷ್ಟೇ ಅಲ್ಲ, ಟಾಟಾ ಸಂಸ್ಥೆಗೆ ಡ್ಯಾಮೇಜ್ ಆದರೆ ಅಲ್ಲಿ ಕೆಲಸ ಮಾಡೋ ಹದಿನೈದು ಲಕ್ಷ ನೌಕರರ ಭವಿಷ್ಯ ಅಲ್ಲೋಲ ಕಲ್ಲೋಲ ಆಗತ್ತೆ. ಇನ್ನು ದೇಶದ ಎಕಾನಮಿಯೇ ಏರುಪೇರಾಗುತ್ತೆ. ಅದನ್ನೆಲ್ಲ ಸೈಡ್ಗೆ ಇಟ್ಟು ನೋಡಿದ್ರೆ ಇಲ್ಲಿ ಬಿಕ್ಕಟ್ಟು ಶುರುವಾಗಿರೋದು ಯಾಕೆ ಗೊತ್ತಾ? ಮೌಲ್ಯಗಳ ವಿಷಯಕ್ಕೆ. ಟಾಟಾದವರು ಸಂಸ್ಥೆ ಶುರುವಾದ ಕಾಲದಿಂದ ಕಳೆದ ವರ್ಷ ನಿರ್ಗಮಿಸಿದ ರತನ್ ಟಾಟಾ ಅವರವರೆಗೆ ಮೌಲ್ಯಗಳಿಗೆ ಆದ್ಯತೆ ನೀಡಿದ್ದವರು, ಲಾಭಕ್ಕಲ್ಲ. ಲಾಭಕ್ಕೆ ಆಸೆ ಪಟ್ಟಿದ್ರೆ ಜಗತ್ತಿನ ನಂಬರ್ ಒನ್ ಶ್ರೀಮಂತ ಉದ್ಯಮಿಗಳಲ್ಲಿ ಟಾಟಾ ಆರಾಮಾಗಿರ್ಬೋದಿತ್ತು. ಅದನ್ನು ಬಿಟ್ಟು ಅವರು ದೇಶ, ನೌಕರರು, ನ್ಯಾಯ, ನೀತಿ, ಧರ್ಮ ಅಂತ ಬದುಕಿದ್ದವರು ಟಾಟಾ ಅಂಡ್ ಸನ್ಸ್. ಬೆಂಗಳೂರಿನಲ್ಲಿ I I S C ಇದೆಯಲ್ಲ, ಅದಕ್ಕೆ ಮುನ್ನೂರ ಎಪ್ಪತ್ತೊಂದು ಎಕರೆ ಜಮೀನು ಕೊಟ್ಟಿದ್ದು ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಆದರೆ ಒಂದು ಯೂನಿವರ್ಸಿಟಿ ಕಟ್ಟೋದಕ್ಕೆ ದುಡ್ಡು ಬೇಕಲ್ಲ. ಆ ದುಡ್ಡಿಗೆ ತಮ್ಮ ಹದಿನಾಲ್ಕು ಆಸ್ತಿಗಳನ್ನು ಮಾರಾಟ ಮಾಡಿ ಮೂವತ್ತು ಲಕ್ಷ ಹೊಂದಿಸಿದ್ದವರು ಜೆಮ್ಶೆಡ್ಜಿ ಟಾಟಾ. ಇದೆಲ್ಲ ಆಗಿದ್ದು ಕ್ರಿಸ್ತ ಶಕ ಸಾವಿರದ ಒಂಬೈನೂರರಲ್ಲಿ. ಸಾವಿರದ ಒಂಬೈನೂರರಲ್ಲಿ ಮೂವತ್ತು ಲಕ್ಷ ಅಂದರೆ ಈಗಿನ ಲೆಕ್ಕಕ್ಕೆ ಹತ್ತು ಸಾವಿರ ಕೋಟಿ ಎಂದರೂ ಆಗಲ್ಲ ಬಿಡಿ. I I S C ದುಡ್ಡಿನ ಲಾಭ ಕೊಡೋ ಸಂಸ್ಥೆ ಆಗಿರಲಿಲ್ಲ. ಇನ್ನು ರಾಮನಗರ, ಮೈಸೂರು, ಬೆಂಗಳೂರಿನಲ್ಲಿ ರೇಷ್ಮೆ ಇಂಡಸ್ಟ್ರಿ ಡೆವಲಪ್ ಆಗೋಕೆ ಕಾರಣ ಆದವರು ಟಾಟಾ. ಟಾಟಾ ಸಿಲ್ಕ್ ಬರಲಿಲ್ಲ ಅಂದಿದ್ರೆ ರೇಷ್ಮೆ ಬೆಳೆಗಾರರೇ ಇರ್ತಾ ಇರಲಿಲ್ಲ. ಮೈಸೂರು ಸಿಲ್ಕ್ ಅನ್ನೋ ಅದ್ಭುತ ಬ್ರಾಂಡ್ ಸೃಷ್ಟಿಯಾಗಿದ್ದರ ಮೂಲ ಟಾಟಾ. ಭಾರತದ ಮಿಲಿಟರಿಗೆ ರಾಡಾರ್ ಸಿಗ್ನಲ್ ಸಿಸ್ಟಮ್ನ ಟೆಕ್ನಾಲಜಿ ರೆಡಿ ಮಾಡಿಕೊಟ್ಟಿದ್ದು ಕೂಡ ಟಾಟಾ ಅವರ ಸಂಸ್ಥೆನೇ. ಚೀನಾ ವಿರುದ್ಧ ಯುದ್ಧದಲ್ಲಿ ಸೋತಾಗ ನೆಹರು ಅವರು ಟಾಟಾ ಅವರ ಸಹಾಯ ಕೇಳ್ತಾರೆ. ಆಗ ಸೊರಾಬ್ಜಿ ಟಾಟಾ ಟಾಟಾ ಗ್ರೂಪಿನ ಮಾಲೀಕ. ಅದಕ್ಕೆ ಒಂದು ಹತ್ತು ವರ್ಷದ ಹಿಂದೆ ಟಾಟಾ ಏರ್ಲೈನ್ಸ್ನ ನೆಹರು ರಾಷ್ಟ್ರೀಕರಣ ಮಾಡಿ ಕಿತ್ಕೊಂಡಿರ್ತಾರೆ. ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ದೇಶದ ಮಿಲಿಟರಿ ವ್ಯವಸ್ಥೆಗೆ ಫ್ರೀಯಾಗಿ ರಾಡಾರ್, ಸಿಗ್ನಲ್ ಸಿಸ್ಟಮ್, ಆಯುಧಗಳಿಗೆ ಬೇಕಾದ ಬಿಡಿಭಾಗ ಮಾಡಿಕೊಡ್ತಾರೆ ಟಾಟಾ. ಇನ್ನು ಭಾರತೀಯರು ಬಳಸೋ ಉಪ್ಪಿನಲ್ಲಿ ಅಯೋಡಿನ್ ಕೊರತೆ ಇದೆ ಅನ್ನೋದನ್ನು ಗುರುತಿಸಿ ಟಾಟಾ ಉಪ್ಪಿನ ಮೂಲಕ ಆರೋಗ್ಯ ಕ್ರಾಂತಿ ಮಾಡಿದವರು ಟಾಟಾ. ಅಯೋಡಿನ್ ಉಪ್ಪನ್ನು ಕೆ ಜಿಗೆ ಐವತ್ತು ರೂಪಾಯಿಗೆ ಮಾರೋಕೆ ರೆಡಿ ಆಗಿದ್ದ ಉದ್ಯಮಿಗಳು ಟಾಟಾ ಎಂಟ್ರಿ ಕೊಟ್ಟ ಮೇಲೆ ಸೈಡಿಗೆ ಹೋಗಿದ್ದು ಇನ್ನೊಂದು ಕಥೆ. ಇನ್ನು ಟಾಟಾ ಇಂಡಿಕಾ ಕಾರು ಗೊತ್ತಲ್ಲ, ಮೋಟಾರ್ ಉದ್ಯಮಕ್ಕೆ ಎಂಟ್ರಿ ಕೊಟ್ಟಾಗ ಭಾರತೀಯರಿಗೆ ಸ್ವದೇಶಿ ಕಾರ್ ಕೊಡುವ ಮನಸ್ಸು ಮಾಡಿದ್ದ ರತನ್ ಟಾಟಾ ಆ ಕಾರಿನ ಹೆಸರಿನಲ್ಲಿ ದೇಶವು ಇರಬೇಕು ಅಂತ ಆಸೆ ಪಟ್ಟರು.
India I N D I ಎದಿಂದ I N D I ಮತ್ತು ಕಾರ್ನಿಂದ ಸಿ ಎ ಪದಗಳನ್ನು ಸೇರಿಸಿಯೇ ಟಾಟಾ ಇಂಡಿಕಾ ಅಂತ ಹೆಸರಿಟ್ರು. ಇಂತಹ ನೂರಾರು ಮೌಲ್ಯದ ಕಥೆ ಇರೋ ಟಾಟಾಗೆ ಅವರು ನಂಬಿದ್ದ ಸ್ನೇಹಿತ ಸೈರಸ್ ಮಿಸ್ತ್ರಿ ಮೋಸ ಮಾಡ್ತಾನೆ, ಲಾಭದ ಆಸೆಗೆ ಬೀಳ್ತಾನೆ, ಸುಳ್ಳು ಲೆಕ್ಕ ಕೊಡೋಕೆ ಟ್ರೈ ಮಾಡ್ತಾನೆ, ರಾಜಕೀಯ ಪಕ್ಷಗಳಿಗೆ ಫಂಡ್ ಮಾಡೋಕೆ ಮುಂದಾಗ್ತಾನೆ, ಜೊತೆಗೆ ನೌಕರರನ್ನ ಗುಲಾಮರ ರೀತಿ ನೋಡೋಕೆ ಶುರು ಮಾಡ್ತಾನೆ. ಇದ್ಯಾವುದೂ ಇಷ್ಟ ಇಲ್ಲದ ರತನ್ ಟಾಟಾ ಸೈರಸ್ ಮಿಸ್ತ್ರಿಯನ್ನ ವಜಾ ಮಾಡಿ ಮತ್ತೆ ಅಧಿಕಾರಕ್ಕೆ ಬರ್ತಾರೆ. ಈಗ ಆಗಿರೋ ಪ್ರಾಬ್ಲಮ್ ಏನಂದ್ರೆ, ಆ ಸೈರಸ್ ಮಿಸ್ತ್ರಿ ಬದುಕಿಲ್ಲ, ರತನ್ ಟಾಟಾನೂ ಬದುಕಿಲ್ಲ. ಆದರೆ ಮಿಸ್ತ್ರಿಯಂತೆಯೇ ಯೋಚನೆ ಮಾಡೋ ಜನ ಟಾಟಾ ಗ್ರೂಪಿನಲ್ಲಿ ಹೆಚ್ಚುತ್ತಾ ಇದ್ದಾರೆ. ರತನ್ ಟಾಟಾ ಅವರ ಮೌಲ್ಯಗಳನ್ನು ಪ್ರತಿಪಾದನೆ ಮಾಡೋರು ಅಲ್ಲೇ ಇದ್ದಾರೆ. ಅವರಿಬ್ಬರ ನಡುವೆ ಶುರುವಾಗಿರೋ ಜಗಳ ಈಗ ಟಾಟಾ ಅವರ ಸಾಮ್ರಾಜ್ಯವನ್ನೇ ಕುಸಿಯೋ ಹಾಗೆ ಮಾಡ್ತಾ ಇದೆ.